ॐ सहस्रशीर्षा पुरुषः सहस्राक्षः सहस्रपात् स भूमिं विश्वतो रुत्वा अस्य तिष्ठदशाङ्गुलम् पुरुष एवेदं सर्वं यद्भूतं यच्च भव्यम् उतामृतत्वशेषानः यदन्नेनातिरोहति एतावानस्य महिमा अतो जायां च पुरुषः पादोऽस्य विश्वाभूतानि त्रिपादस्यामृतं दिवि एको देवः सर्वभूतेषु गूढः सर्वव्यापी सर्वभूतान्तरात्मा कर्माध्यक्षः सर्वभूताधिवासः साक्षी चेतो केवलो निर्गुणश्च एको वशी निष्क्रियाणां बहूनाम् एकं बीजं बहुधा यः करोति तमात्मास्तं येनु पश्यन्ति धीराः तेषां सुखं शाश्वतं नेतरेषां तच्छं योरारुणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजं शं नो अस्तु द्विपदे शं चतुष्पदे। ॐ ಶಾಂತಿ ಶಾಂತಿ ಶಾಂತಿ.
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನು,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನು ಆ ಕಾರಣದಿಂದಲೇ
ಆ ಕಾರಣದಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ.
ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ.
ದಯವಿಟ್ಟು
ಮತ್ತು ಮಹಾತ್ಮರ ಪಾದಾರಗಳಿಗೆ ವಂದಿಸುತ್ತಾ ಮುಕ್ತ ಮಹಾತ್ಮರ ಪಾದಾರವಿಂದಗಳಿಗೆ ವಂದಿಸುತ್ತಾ, ಸೋದರ ಸೋದರಿಯರೇ, ಈ ದಿನದ ವ್ಯಾಸಂಗೋಷ್ಠಿಯ ನಿರ್ದೇಶಕತ್ವವನ್ನು ವಹಿಸಿ ಥಿಯಾಸಫಿ ತತ್ವಗಳು ಮತ್ತು ಅನುಷ್ಠಾನ ಕುರಿತು ಉಪನ್ಯಾಸ ನೀಡಲು ಬಳ್ಳಾರಿಯಿಂದ ಆಗಮಿಸಿರುವ ಮಾನ್ಯ ಸೋದರ ಆರ್ ವಿ ವಸ್ತ್ರರವರು, ರಾಷ್ಟ್ರೀಯ ಉಪನ್ಯಾಸಕರು ಹಾಗೂ ಕೊಟ್ಟೂರು ಲಾಡ್ಜಿನ ಸ್ಥಾಪನಾ ಸದಸ್ಯರು ಮತ್ತು ಹಾಲಿ ಅಧ್ಯಕ್ಷರು. ಇವರನ್ನು ಪರಿಚಯಿಸಲು ಮತ್ತು ಸ್ವಾಗತವನ್ನು ಕೋರುವ ಸೌಭಾಗ್ಯ ನನ್ನದಾಗಿದೆ. ಇವರು ನಮ್ಮ ಲಾಡ್ಜಿಗೆ ಮತ್ತು ಮೂರು ದಿವಸ ವ್ಯಾಸಂಗ ಗೋಷ್ಠಿಗಳಿಗೆ ಬಂದು ಉಪನ್ಯಾಸಗಳನ್ನು ನೀಡಿರುತ್ತಾರೆ. ಇವರೆಲ್ಲರಿಗೂ ಚಿರಪರಿಚಿತರು. ಆದರೂ ಬಹಳ ಜನ ಹೊಸಬರಿರೋದ್ರಿಂದ ಇವರ ಪರಿಚಯ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ. ಇವರು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಪ್ರಾಧ್ಯಾಪಕರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿ, ನಂತರ ಪಿ ಎಚ್ ಡಿ ಪದವಿಯನ್ನು ಪಡೆದು ನಲವತ್ತೈದು ವರ್ಷಗಳ ಕಾಲ ಸುದೀರ್ಘ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರು ವಿದ್ಯಾರ್ಥಿಗಳೇ ನನ್ನ ಆಸ್ತಿ ಅಂತ ಮನೋಭಾವ ಇಟ್ಕೊಂಡು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿ ದೂರದ ಶಿಕ್ಷಣ ಇಲಾಖೆಯ ನಿರ್ದೇಶಕರೂ ಆಗಿದ್ದು ಇವರು ಶಿಕ್ಷಣದಲ್ಲಿ ಅಮೋಘವಾದಂಥ ಸೇವೆ ಸಲ್ಲಿಸಿದ್ದಾರೆ. ಅಲ್ಲದೆ ಪಾರಮಾರ್ಥಿಕ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಮೂಡಿಸಿದ್ದಾರೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಥಿಯಾಸಫಿ ಸದಸ್ಯರಾಗಿ, ನೋಡಿ ಎಷ್ಟು ಐವತ್ತು ವರ್ಷಗಳ ಕಾಲ ಈ ಒಂದು ಥಿಯಾಸಫಿ ಒಂದು ಪ್ರಚಾರ ಪ್ರಸಾರ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಇವರು ಇತರ ರಾಜ್ಯಗಳಲ್ಲೂ ಉಪನ್ಯಾಸಗಳನ್ನು ನೀಡಿ ಇವರನ್ನು ರಾಷ್ಟ್ರೀಯ ಉಪನ್ಯಾಸಕರು ಅಂತ ಪರಿಗಣಿಸಿದ್ದಾರೆ. ಇವರು ಪುಸ್ತಕಗಳನ್ನು ಬರೆದಿದ್ದಾರೆ. ಈಗ ಅಲ್ಲೊಂದು ಪುಸ್ತಕ ಇಟ್ಟಿದ್ದೇವೆ ನೋಡಿ, ಮನಸ್ಸು ಬಂಧನಕ್ಕೋ ಬಿಡುಗಡೆಗೋ, ಅದನ್ನು ರಚಿಸಿದ್ದಾರೆ. ಅಲ್ಲದೆ ನಮ್ಮ ಮೂರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಜಿ ಎಸ್ ಅರುಂಡೇಲ್ ಅವರು ಯು ಅಂತ ಒಂದು ಪುಸ್ತಕ ಬರೆದಿದ್ದರು. ಅದನ್ನು ನೀನು ಅಂತಕ್ಕಂಥ ಒಂದು ಗ್ರಂಥವಾಗಿ ಅವರು ಅನುವಾದ ಮಾಡಿದ್ದಾರೆ. ಅತ್ಯುತ್ತಮವಾದಂಥ ಗ್ರಂಥ ಅದು. ಮತ್ತು ಸುರೇಂದ್ರ ನಾರಾಯಣ್ ಅಂತಾರಾಷ್ಟ್ರೀಯ ಉಪಾಧ್ಯಕ್ಷರು ಬರೆದಿರ್ತಕ್ಕಂಥ ಲೈಫ್ is for living ಎಂತಕ್ಕಂಥ ಗ್ರಂಥವನ್ನು ಸಹ ಮ ಜೀವನ ಇರುವುದು ಜೀವಿಸುವುದಕ್ಕಾಗಿ ಅಂತ ಅನುವಾದ ಮಾಡಿದ್ದಾರೆ. ಅದು ತುಂಬ ಪುಸ್ತಕಗಳು ಸೇಲಾಗಿದೆ. ನೀನೂ ಭಾಳ ಸೇಲ್, ಅವ್ರು ಬರೆದಿರ್ತಕ್ಕಂಥ ಅನುವಾದ ಮಾಡಿರ್ತಕ್ಕಂಥ ಪುಸ್ತಕಗಳು ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಅಷ್ಟು ಚೆನ್ನಾಗಿ ಅವರ ಪುಸ್ತಕಗಳನ್ನು ರಚಿಸಿದ್ದಾರೆ. ಅಂತ ಅವರು ಈ ದಿನ ನಮ್ಮ ಲಾಡ್ಜಿಗೆ ಬಂದು ಇಲ್ಲಿ ನಿರ್ದೇಶಕತ್ವವನ್ನು ವಹಿಸಿ ಉಪನ್ಯಾಸ ನೀಡೋಕೆ ಬಂದಿರೋದು ನಮ್ಮ ಸೌಭಾಗ್ಯ. ಅವರನ್ನು ತಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಒಬ್ಬ ಪುರುಷನ ಹಿಂದೆ ಒಬ್ಬ ಸ್ತ್ರೀ, ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರೋದು ನಮಗೆಲ್ಲ ಗೊತ್ತಿದೆ. ಅದೇ ರೀತಿ ನಮ್ಮ ವಸ್ತ್ರದ ಅವ್ರ ಹಿಂದೆ ಇರ್ತಕ್ಕಂಥ ಸ್ತ್ರೀ ಶಕ್ತಿ ನಮ್ಮ ಸೋದರಿ ಶಕುಂತಲಾ ವಸ್ತ್ರದವರು. ಅವರನ್ನು ಸಹ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಅವ್ರ ಮಗಳು ಡಾಕ್ಟರ್ ತ್ರಿವೇಣಿ ಅಂತ ಬಂದಿದ್ದಾರೆ. ಮೇಡಮ್ ಡಾಕ್ಟರ್ ತ್ರಿವೇಣಿ ಅಂತ ಬಂದಿದ್ದಾರೆ. ಇವರು ಇವರೆಲ್ಲ ಸಹಕಾರ, ಇವರು ಸ್ಫೂರ್ತಿಯಿಂದ ಅವರು ಇಷ್ಟೆಲ್ಲ ಬೆಳೀಲಿಕ್ಕೆ ಇವರೆಲ್ಲರದ್ದು ಸಹಕಾರ ಇದೆ. ಅವರನ್ನು ಹೃತ್ಪೂರ್ವಕವಾಗಿ ಈ ಒಂದು ಸಭೆಗೆ ಆಹ್ವಾನಿಸ್ತೇನೆ. ನಮ್ಮ ಸೋದರ ಎಸ್ ಪ್ರದೀಪ್ರವರು ನಮಗೆಲ್ಲ ಚಿರಪರಿಚಿತರು, ಇದೇ ತಾಲೂಕಿನವರು. ಇವರು ಎಮ್ ಎಸ್ ಸಿ ಬಯೋಟೆಕ್ ಪದವಿಯನ್ನು ಪಡೆದು ವಿದೇಶದಲ್ಲಿ ಹತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಅದೇ ಕಂಪನಿಯ ಬೆಂಗಳೂರಿನ ಒಂದು ಬ್ರಾಂಚಿನ ವ್ಯವಸ್ಥಾಪಕರಾಗಿ ಈಗ ಬೆಂಗಳೂರಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರನ್ನು ತ್ರೀ ಜಿ ಅಂತ ಕರೀತಾರೆ. ಯಾಕಂದರೆ ಮೂರನೇ ಜನ್ರೇಷನ್ ಥಿಯಾಸಫಿಸ್ಟ್ ಇವರು. ಇವರು ತಾತ ಥಿಯಾಸಫಿಸ್ಟು, ಇವ್ರ ಅಜ್ಜಿ ಥಿಯಾಸಫಿಸ್ಟು, ಇವ್ರ ಅಮ್ಮ ಥಿಯಾಸಫಿಸ್ಟು, ಇವ್ರ ಅಮ್ಮ ತಾತ ಎಲ್ಲರೂ ಅವ್ರ ಮನೇಲಿರ್ತಕ್ಕಂಥ ಇಡೀ ಕುಟುಂಬನೇ ಥಿಯಾಸಫಿ ಫ್ಯಾಮಿಲಿ. ಅದಕ್ಕೆ ಅವ್ರು ತ್ರೀ ಜಿ ಅಂತ ಕರೆಯೋದು. ಥರ್ಡ್ ಜನ್ರೇಷನ್ ಥಿಯಾಸಫಿಸ್ಟು ಅತ್ಯುತ್ತಮವಾಗಿ ಭಾಷಣಗಳು ಮಾಡ್ತಾರೆ. ಇವರು ನಮ್ಮ ಕರ್ನಾಟಕದಲ್ಲದೆ ಎಲ್ಲ ರಾಜ್ಯಗಳಲ್ಲೂ ಹೋಗಿ ಭಾಷಣಗಳು ಮಾಡ್ತಾರೆ. ವಾರಣಾಸಿಯಲ್ಲಿ ಇವ್ರ ಭಾಷಣಗಳು ನಾನು ಕೇಳಿದ್ದೇನೆ, ಅಡಿಯಾರಲ್ಲೂ ಕೇಳಿದ್ದೇನೆ. ಇವರು ಇಂಗ್ಲೀಷ್ನಲ್ಲಿ ಅತ್ಯುತ್ತಮವಾಗಿ ಒಂದು ಭಾಷಣ ಮಾಡ್ತಕ್ಕಂಥ ಒಂದು ಕಲೆಯನ್ನು ಕರಗತ ಮಾಡ್ಕೊಂಡಿದ್ದಾರೆ. ಅವರು ಯುವಕರು, ಯೂತ್ ಥಿಯಾಸಫಿಸ್ಟ್ಗಳಿಗೂ ಮಾರ್ಗದರ್ಶಕರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲೇ ಯೂತ್ ಥಿಯಾಸಫಿಸ್ಟರ ಸಭೆಗಳು ನಡೆದರೆ ಅಲ್ಲಿ ಇವರು ಹೋಗಿ ಅಲ್ಲಿ ಹಾಜರಾಗಿ ಯೂತ್ ಥಿಯಾಸಫಿಸ್ಟ್ಗೆ ಒಂದು ಮಾರ್ಗದರ್ಶಿಸ್ತಾರೆ. ನಿನ್ನೆ ನಾವು ಇವರನ್ನು ಕಾಲೇಜಲ್ಲೂ ಒಂದು ಫಂಕ್ಷನ್ ಕರೆದಿದ್ವು. ಈಗ ನಾವೆಲ್ಲ ವಯಸ್ಸಾಗಿದೆ, ಈ ಒಂದು ಜ್ಞಾನ ಹುಡುಗರಿಗೆ ಸಿಗಬೇಕು, ಅವರು ಇದನ್ನು ಬೆಳೆಸಬೇಕು, ಉಳಿಸ್ಬೇಕು. ಹೀಗಾಗಿ ಕಾಲೇಜಲ್ಲಿ ಒಂದು ಫಂಕ್ಷನ್ ಇಟ್ಟು ಕಾಲೇಜ್ ಹುಡುಗರನ್ನ ಸದಸ್ಯನಾಗಿ ಮಾಡಿ ಅಂತ ನಮಗೆ ನಮ್ಮ ಕಾರ್ಯದರ್ಶಿಗಳಾದ ಸೋದರ ಶ್ರೀಧರ್ ಅವರು ಹೇಳಿದ ಮೇರೆಗೆ ನಿನ್ನೆ ಒಂದು ಫಂಕ್ಷನ್ ಕಾಲೇಜಲ್ಲಿ ಇಟ್ಕೊಂಡಿದ್ವು. ಭಾಳ ಅತ್ಯುತ್ತಮವಾದ ಉಪನ್ಯಾಸ ನೀಡಿದರು. ಆ ಉಪಾಧ್ಯಾಯರು, ಲೆಕ್ಚರರ್ಸು ನಮಗೊಂದು ಕ್ಲಾಸ್ ಕೊಡಿ ಅಂತ ಕೇಳಿದರು. ಹುಡುಗರಿಗೆಲ್ಲ ನಾವು ನಿಮ್ಮ ಲಕ್ ಭಾಷಣ ನಾವು ಕೇಳಬೇಕು, ನಮಗೊಂದು ಉಪನ್ಯಾಸ ನೀಡಿದರೆ ಅದನ್ನು ನಾವು ನಮ್ಮ ಹುಡುಗರಿಗೆ ತಿಳಿಸ್ತೇವೆ ಅಂತ ಹೇಳಿ ಇವ್ರನ್ನ ತುಂಬ ಮೆಚ್ಚಿಕೊಂಡು ಉಪನ್ಯಾಸವನ್ನು ಒಂದು ಅದು ಮಾಡಿದ್ದೇವೆ. ಇವ್ರಿಗೂ ತಮ್ಮೆಲ್ಲರೂ ಅವ್ರು ಬಂದಿದ್ದಾರೆ. ಅವ್ರ ಭಾಷಣ ಏನಪ್ಪ ಅಂದರೆ, ಈ ನಮ್ಮ ಆಧ್ಯಾತ್ಮದಲ್ಲಿರ್ತಕ್ಕಂಥ ಅಡ್ಡಿಗಳೇನು, ನಾವು ಆಧ್ಯಾತ್ಮಕ್ಕೆ ಹೋಗೋಕ್ಕೆ ನಮ್ಗೆ ಏನೇನು ಅಡ್ಡಿಗಳಿದೆ, ನಮಗೆಲ್ಲ ಆಧ್ಯಾತ್ಮ ಬೇಕು ಅನಿಸುತ್ತೆ, ಆದರೆ ನಮ್ಗೆ ಅಡ್ಡಿಗಳು ಜಾಸ್ತಿ, ಅವು ಯಾವುವು ಅಂತಕ್ಕದ್ದನ್ನು ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರನ್ನೂ ಸಹ ತಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಸುಸ್ವಾಗತವಂತ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸರ್, ನಿಮಗೆ ಸ್ವಾಗತ ಕೊಡ್ತಾ ಇದ್ದೇವೆ ಎಲ್ಲರೂ.
ನಮ್ಮ ಮೂರನೇ ಉಪನ್ಯಾಸಕರು ಸೋದರ ಎನ್ ನಾಗರಾಜ್ ಅಂತ. ಅವರು ನಿವೃತ್ತ ಪ್ರಾಂಶುಪಾಲರು. ಅವರು ಮೊದಲಿಗೆ ಇದೇ ಸ್ಥಳವಂತರು, ಈಗ ಸದ್ಯಕ್ಕೆ ಕೊಣಗಲ್ನಲ್ಲಿ ವಾಸವಾಗಿದ್ದಾರೆ. ಅವರು ನಮ್ಮ ಲಾಡ್ಜಿನ ಸದಸ್ಯರು. ಅವರು ನಿವೃತ್ತ ಪ್ರಿನ್ಸಿಪಾಲರಾಗಿ ಭಾಳ ನೈತಿಕವಾಗಿ ಜೀವನ ನಡೆಸ್ಕೊಂಡು ಈಗಲೂ ಅವರು ಈ ಒಂದು ವೃತ್ತಿಯನ್ನು ಮಾಡ್ತಾನೆ ಇದ್ದಾರೆ ಅಂತ ಹೇಳ್ತಾರೆ. ಮಕ್ಕಳಿಗೆಲ್ಲ ಥಿಯಾಸಫಿ ಯಾವ ರೀತಿ ತಿಳಿಸ್ಬೇಕು, ಮಕ್ಕಳನ್ನ ಯಾವ ರೀತಿ ಈ ಒಂದು ಸಂಸ್ಥೆಗೆ, ಈ ಒಂದು ಆಧ್ಯಾತ್ಮಿಕತೆ ಯಾವ ರೀತಿ ಅವ್ರನ್ನ ಮುನ್ನಡೆಸಬೇಕು ಅಂತಕ್ಕಂಥ ಯೋಜನೆಗಳನ್ನ ಹಾಕ್ಕೊಂಡು ಅವರಿಗೆ ಬೇಕಾದಂಥ ಪಠ್ಯಕ್ರಮವನ್ನು ಸಹ ರಚಿಸ್ಕೊಂಡಿದ್ದಾರೆ. ನಾವು ಅವ್ರನ್ನೂ ಕೇಳ್ತಾ ಇದ್ದೇವೆ, ನಮ್ಮಲ್ಲೂ ಮಾಡಬೇಕು ಭಾಷಣ ಮಕ್ಕಳಿಗೆ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಈ ದಿನ ಅವ್ರು ನಿಮ್ಗೆ ಏನು ಮಾಡ್ತಾರೆ ಗೊತ್ತಾ? ಬ್ರಹ್ಮಾಂಡದ ಪರಿಚಯವನ್ನು ಮಾಡಿಸ್ತಾರೆ ನೋಡಿ. ಇದು ಬ್ರಹ್ಮವಿದ್ಯಾ ಸಮಾಜ, ನಮಗೆ ಬ್ರಹ್ಮಾಂಡ ಬ್ರಹ್ಮ ಅಂತ ಗೊತ್ತಿಲ್ಲ. ಆ ಒಂದು ಬ್ರಹ್ಮಾಂಡದ ಪರಿಚಯವನ್ನು ಮಾಡಿಸೋದಕ್ಕೆ ಬಂದಿದ್ದಾರೆ ನಮ್ಮ ಸೋದರ ಎನ್ ನಾಗರಾಜ್ ಅವರು. ನಾನು ತಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಸೋದರ ಲಕ್ಷ್ಮೀಶ್ ಮತ್ತು ಸೋದರಿ ಪದ್ಮ ಅವರು ಈ ಒಂದು ಥಿಯಾಸಫಿ ಒಂದು ಭಾಷಣಗಳು ಅಲ್ಲಿಗಲ್ಲಿಗೆ ಕೇಳಿ ಅಲ್ಲಿಗೆ ಮುಗಿಯಬಾರದು, ಇದು ಎಲ್ಲ ಕಡೆಯೂ ಪ್ರಸಾರ ಆಗಬೇಕು ಪ್ರಸಾರ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಎಲ್ಲೇ ಉಪನ್ಯಾಸಗಳು ನಡೆದರೂ ಅವರೇ ಕಾರ್ ತಗೊಂಡು ಬೆಂಗಳೂರಿಂದ ಬಂದು ಇದನ್ನು ರೆಕಾರ್ಡ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಪ್ರಪಂಚದಾದ್ಯಂತ ಎಲ್ಲರೂ ನೋಡ್ತಾ ಇದ್ದಾರೆ. ನೀವು ಯೂಟ್ಯೂಬ್ ತೆಗೆದು ನೋಡಿ ಇತಿಹಾಸ ಉಪನ್ಯಾಸಗಳನ್ನ ಎಷ್ಟು ಜನ ಕೇಳ್ತಾ ಇದ್ದಾರೆ, ಅದು ಮಹತ್ವ ಏನು, ಅವು ಯಾವ ರೀತಿ ಮೂಡಿ ಬರ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಈಗ ದಯವಿಟ್ಟು ಯೂಟ್ಯೂಬಲ್ಲಿ ನಮ್ಮ ಕರ್ನಾಟಕ ಥಿಯಾಸಫಿ ಫೆಡ್ರೇಷನ್ನಲ್ಲಿ ಒಂದು ಚಾನಲ್ ಇದೆ. ಆ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನೀವು ನಮ್ಮೆಲ್ಲ ಕಾರ್ಯಕ್ರಮಗಳನ್ನು ನೀವು ಮನೆಯಲ್ಲೇ ನೋಡ್ಬೋದು. ಪ್ರತಿ ಗುರುವಾರ, ಪ್ರತಿ ಭಾನುವಾರ ಏಳು ಗಂಟೆಯಿಂದ ಎಂಟು ಗಂಟೆವರೆಗೂ ಲೈವ್ ನೋಡ್ಬೋದು. ನೀವು ಈ ಉಪನ್ಯಾಸಗಳನ್ನು ಲೈವ್ ನೋಡ್ಬೋದು. ನಮ್ಮ ವಸ್ತ್ರದವರು ತುಂಬ ಉಪನ್ಯಾಸಗಳನ್ನ ಲೈವಲ್ಲಿ ಕೊಟ್ಟಿದ್ದಾರೆ, ನಮ್ಮ ಪ್ರದೀಪ್ ಅವರು ಕೊಟ್ಟಿದ್ದಾರೆ. ನೀವು ಆ ಒಂದು ಆ ನಂಬರ್ ನೋಟ್ ಮಾಡ್ಕೊಳ್ಳಿ, ಹೇಳ್ತೇವೆ. ಆ ನಂಬರ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ ಈ ಕಾರ್ಯಕ್ರಮಗಳನ್ನು ನೀವು ತಪ್ಪದೇ ನೋಡಬೇಕು. ನಾವೆಲ್ಲ ವಯಸ್ಸಾಗಿದೆ, ನಮಗೇನು ಅಷ್ಟು ಹೆಚ್ಚಿಗೆ ಕೆಲಸಗಳೇನಿಲ್ಲ, ನಾವೇ ಸೃಷ್ಟಿ ಮಾಡ್ಕೊಂಡಿದ್ದೇವೆ ಎಲ್ಲ ಕೆಲಸಗಳನ್ನು. ಈ ಒಂದು ಸಮಯವನ್ನು ಈ ಒಂದು ಉಪನ್ಯಾಸ ಕೇಳೋಕ್ಕೆ ನಾವು ಮೀಸಲಿಡಬೇಕು. ಹೀಗಾಗಿ ನಮ್ಮ ಲಕ್ಷ್ಮೀಶ್ ಮತ್ತು ಸೋದರಿ ಪದ್ಮ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿನದ ಸೇವಾಕರ್ತರು ನಮ್ಮ ಸೋದರಿ ಸುಲೋಚನಾ. ನೋಡಿ, ಅವ್ರ ತಾತ, ಅವ್ರ ಮಾವ ಅಲ್ಲಿದ್ದಾರೆ, ರಾಮಸ್ವಾಮಯ್ಯ ಅಂತ. ಅವರು ಈ ಒಂಬೈನೂರ ಎಂಟರಲ್ಲಿ ಲಾಡ್ಜ್ ಕಟ್ಟುವಾಗ ಈ ಲಾಡ್ಜ್ಗೆ ಧನ ಸಹಾಯ ಮಾಡಿ ಈ ಒಂದು ಕಟ್ಟಡಕ್ಕೆ ಅವರು ನೆರವು ನೀಡಿದ್ದಾರೆ. ಅದಕ್ಕಾಗಿ ಅವರ ಒಂದು ಫೋಟೋವನ್ನು ನಾವು ಇಲ್ಲಿ ಹಾಕ್ಕೊಂಡಿದ್ದೇವೆ. ಆ ಸುಲೋಚನಾ ಅವರ ಪತಿ ದಿವಂಗತ ಚಂದ್ರಶೇಖರ ಸ್ಮರಣಾರ್ಥ ಈ ಒಂದು ಸೇವಾಕರ್ತರಾಗಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಮತ್ತು ಲಾಡ್ಜಿನ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಸೋದರ ಜಿ ಆರ್ ಕೃಷ್ಣಾರೆಡ್ಡಿ ಅವರು ರೆಡ್ಡಿಯವರ ಅವರ ತಾಯಿ, ಅವರ ತಂದೆ ಮತ್ತು ತಾಯಿಯವರ ನೆನಪಿನಲ್ಲಿ ಸೇವಾಕರ್ತರಾಗಿದ್ದಾರೆ. ಅವ್ರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಲಾಡ್ಜ್ನವರು ಬಂದಿದ್ದಾರೆ, ಗೌರಿಬಿದನೂರಿಂದ ಬಂದಿದ್ದಾರೆ, ಶ್ರೀನಿವಾಸಪುರದಿಂದ ಬಂದಿದ್ದಾರೆ, ಸದಸ್ಯ ಅಲ್ಲದೇ ಇರೋರು ಕೆಲವರು ಬಂದಿದ್ದಾರೆ. ನಿನ್ನೆ ಪ ನಾವು ಕಾಲೇಜ್ಗೆ ಹೋಗಿದ್ವು, ಆ ಹುಡುಗರು ಬಂದಿದ್ದಾರೆ. ಅವ್ರು ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.